ಎಸ್ Belagavi ಲೋಕಸಭೆ ಚುನಾವಣಾ ಅಖಾಡ ರಂಗೇರತೊಡಗಿದ್ದು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಘಟಾನುಘಟಿ ನಾಯಕರುಗಳ ಮಧ್ಯೆ ಮಾಜಿ ಸೈನಿಕರೊಬ್ಬರು ಸಖತ್ ಸದ್ದು ಮಾಡ್ತಿದ್ದಾರೆ. ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯ ಅಭ್ಯರ್ಥಿಯಾಗಿ ಸತ್ಯಪ್ಪ ಕಾಳೇಲಿ ಸ್ಪರ್ಧೆ ಮಾಡಿದ್ದು ಮತದಾರರಿಗೆ ಮೋಡಿ ಮಾಡ್ತಿದ್ದಾರೆ. ಮಾಜಿ ಸೈನಿಕರೆಲ್ಲರೂ ಸೇರಿಕೊಂಡು ಕಟ್ಟಿದ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯಿಂದ ಕಣಕ್ಕಿಳಿದಿರೋ ಇವರು ದಿನ ಕಳೆದಂತೆ ಮತದಾರರ ಮನ ಸೆಳೀತಿದ್ದಾರೆ. ನಿರ್ಲಕ್ಷ್ಯಕ್ಕೊಳಪಟ್ಟಿರುವ ಕೃಷಿ ಮತ್ತು ಕೃಷಿಕರಿಗೆ ಸೌಲಭ್ಯ ಒದಗಿಸುವುದು, ಮಾಜಿ ಸೈನಿಕರಿಗೆ ಮತ್ತಷ್ಟು ಸೌಲಭ್ಯಗಳನ್ನು ಒದಗಿಸುವ ಜೊತೆಗೆ ನಮ್ಮ ಪಾರ್ಟಿ ಅಧಿಕಾರಕ್ಕೆ ಬಂದಲ್ಲಿ ರೈತರಿಗೆ 8 ಗಂಟೆ ನಿರಂತರ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡುವುದು ಸೇರಿದಂತೆ ಕೃಷ್ಣಾ ನದಿಯಲ್ಲಿ ಬೇಸಿಗೆ ಅವಧಿಯಲ್ಲಿಯೂ ನೀರಿನ ಮಟ್ಟ ಉಳಿಯುವಂತೆ ಮಾಡುವ ಹಲವು ಕನಸುಗಳನ್ನು ಇಟ್ಟುಕೊಂಡು ಮತದಾರರ ಮನೆ ಮನೆಗೆ ತೆರಳಿ ಪ್ರಚಾರ ನಡೆಸುತ್ತಿದ್ದಾರೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವ ಈ ಮಾಜಿ ಸೈನಿಕನ ಗುರುತು ವಜ್ರ. ವಜ್ರದ ಗುರುತಿಗೆ ಮತ ಕ್ಷೇತ್ರದ ಎಲ್ಲರಿಗೂ ಹಿತ ಅನ್ನುವಂತೆ ಎದುರಾಳಿಗಳಿಗೆ ಸಣ್ಣ ನಡುಕ ಹುಟ್ಟಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗೋಡ ಮತಕ್ಷೇತ್ರದ ಪ್ರಚಾರಾರ್ಥ ಸಭೆಯಲ್ಲಿ ಭರ್ಜರಿ ಪ್ರಚಾರ ನಡೆಸಿ ಮಾತನಾಡಿದಂತ ಅವರು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ 5 ಲಕ್ಷಕ್ಕೂ ಹೆಚ್ಚು ಜನ ನಮ್ಮ ಸಮಾಜ ಅಂದ್ರೆ ಉಪ್ಪಾರ ಸಮಾಜದ ಬಾಂಧವರಿದ್ದಾರೆ. ನಿಶ್ಚಿತವಾಗಿಯೂ ನನ್ನ ಸಮಾಜ ಮತ್ತು ಇತರೆ ಹಿಂದುಳಿದ ಸಮಾಜದ ಬಾಂಧವರು ನನ್ನ ಕೈ ಹಿಡಿಯುತ್ತಾರೆ. ಸ್ವಾತಂತ್ರ್ಯದ ನಂತರ ಇಲ್ಲಿಯವರೆಗೂ ನಮ್ಮ ಉಪ್ಪಾರ ಸಮಾಜ ಬಾಂಧವರಿಗೆ ರಾಜಕೀಯ ಪ್ರಾತಿನಿಧ್ಯ ದೊರಕಿಲ್ಲ. ಇದರಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ನಮ್ಮ ಸಮಾಜ ತೀರಾ ಹಿಂದುಳಿದಿದೆ. ಹೀಗಾಗಿ ನಾನು ನನ್ನ ಸಮಾಜದ ಪ್ರತಿನಿಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುವೆ ಅನ್ನೋ ಕಾನ್ಫಿಡೆನ್ಸ್ ಮಾತುಗಳನ್ನಾಡಿ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಸೈನ್ಯದಲ್ಲಿ 20 ವರ್ಷಗಳವರೆಗೆ ಸೇವೆ ಸಲ್ಲಿಸಿ ನಿವೃತ್ತರಾದ ನಂತರ ರಾಜಕೀಯ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಗೆ ಸೇರ್ಪಡೆಯಾಗಿರುವೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ 1 ಲಕ್ಷದಷ್ಟು ಮಾಜಿ ಸೈನಿಕರಿದ್ದು ಅವರ ಬೆಂಬಲ ಕೂಡ ನನಗಿದೆ. ಅವರ ಕುಟುಂಬದವರ ಮತದಾರರನ್ನ ಪರಿಗಣಿಸಿದಲ್ಲಿ ಕನಿಷ್ಠ 2 ಲಕ್ಷ ಮತಗಳು ಮಾಜಿ ಸೈನಿಕರಿಂದ ನನಗೆ ಬರುತ್ತೆ. ಬ್ಯಾಲೆಟ್ನಲ್ಲಿ 6ನೇ ಕ್ರಮ ಸಂಖ್ಯೆ ನನ್ನದಾಗಿದ್ದು ನನ್ನ ವಜ್ರದ ಗುರುತಿಗೆ ಮತ ನೀಡುವ ಮೂಲಕ ಚುನಾವಣೆಯಲ್ಲಿ ನನ್ನ ಗೆಲುವಿಗೆ ಸಹಕರಿಸಿ ಅಂತ ಕೇಳಿಕೊಳ್ತಾ ಇದ್ದಾರೆ.
ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯ ಅಭ್ಯರ್ಥಿಯಾಗಿ ನಾನು ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುತ್ತೇನೆ. ನಮ್ಮ ಚಿಕ್ಕೋಡಿಯ ಲೋಕಸಭಾ ಇಲೆಕ್ಷನ್ಗೆ ನಾನು ಸ್ಪರ್ಧೆಯನ್ನು ಮಾಡ್ಲತ್ತೀನಿ.
ನಿಮ್ಮ ಪಕ್ಷದ ಗುರುತು ಏನು?
ನಮ್ಮ ಪಕ್ಷದ ಗುರುತು ವಜ್ರ,
ಕ್ರಮ ಸಂಖ್ಯೆ.
ಕ್ರಮ ಸಂಖ್ಯೆ 6 ವಜ್ರ. ವಜ್ರ ಗುರುತಕ್ಕೆ ತಾವು ಓಟನ್ನು ಹಾಕಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳುತ್ತೇನೆ.
ಪಾರ್ಟಿಯ ಉದ್ದೇಶ ಏನು?
ಪಾರ್ಟಿ ಉದ್ದೇಶ ರೈತರಿಗೆ ಅನುಕೂಲ ಆಗುವಂಥ ಕೆಲಸವನ್ನು ಮಾಡಿಕೊಡುವುದು ಮತ್ತು ನಮ್ಮ ರೈತರಿಗೆ ಯಾವೇ ಸೌಲಭ್ಯಗಳನ್ನು ಸಿಗದೇ ಇಲ್ಲದಕ್ಕಾಗಿ ನಾವು ಈ ಪಾರ್ಟಿ ಕಟ್ಟಿದ್ದೀವಿ. ನಮ್ಮ ರೈತರಿಗೆ ಅನುಕೂಲ ಆಗಬೇಕಂತ ನಮ್ಮ ಅನಿಸಿಕೆ ಇರುತ್ತದೆ. ಆದ ಕಾರಣ ನಮ್ಮ ರೈತರಿಗೆ ಯಾವ ಸಮಸ್ಯೆಗಳಿಗೆ ಪರಿಹಾರ ಆಗುವುದಿಲ್ಲ. ಆದ ಕಾರಣ ನಾವು ಈ ಮಾಜಿ ಸೈನಿಕರು ಎಲ್ಲರೂ ಸೇರಿ ಈ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯ ಒಂದು ಪಾರ್ಟಿ ಕಟ್ಟಿ ಒಂದು ರೈತರಿಗೆ ಸೌಲಭ್ಯ ಆಗಬೇಕನ್ನೋಂಥ ಉದ್ದೇಶಕ್ಕಾಗಿ ನಾವು ಈ ಪಾರ್ಟಿ ಕಟ್ಟಿದ್ದೀವಿ.
ಇದು ರಾಷ್ಟ್ರೀಯ ಅಧ್ಯಕ್ಷರೇ?
ಈ ರಾಷ್ಟ್ರೀಯ ಅಧ್ಯಕ್ಷರು ನಾರಾಯಣ್.
ಎಷ್ಟು ವರ್ಷದಿಂದ ಇದು ಪಾರ್ಟಿ ಕೆಲಸ?
ಇದು 2020ರಿಂದ ಸ್ಟಾರ್ಟ್ ಆಗಿದೆ. ನಮಗೂ ಈಗ ಸಿಕ್ಕು 3 ತಿಂಗಳಾಯಿತು. ಈ ಪಾರ್ಟಿ ನಮಗೂ ಜಾಯ್ನ್ ಆಗಿ 3 ತಿಂಗಳಾಯಿತು, ಹೊಸ ಪಾರ್ಟಿ.
ಈಗ ನೀವು ಈಗ ಸ್ಪರ್ಧೆ ಮಾಡಿದಾಗ ಇಲ್ಲಿ ಮತಗಳವನ?
ನಮ್ಮ ಉಪ್ಪಾರ ಸಮಾಜದ ಮತಸಂಖ್ಯೆ 5 ಲಕ್ಷ, 5.5 ಲಕ್ಷ ನಮ್ಮ ಮತಸಂಖ್ಯೆ ಇರುತ್ತದೆ. ಆದ ನಮ್ಮ ರೈತರಿಗೆ, ನಮ್ಮ ಸಮಾಜದ ಎಲ್ಲ ಬಂದು ರೈತರಿಗೆ ಎಲ್ಲರಿಗೆ ನಾವು ಭೇಟಿಯಾಗಿ ನಮ್ಮ ಸಮಾಜದ ಎಲ್ಲರಿಗೂ ವಿನಂತಿ ಪೂರ್ವಕವಾಗಿ ನಮ್ಮ ಸಮಾಜದಲ್ಲಿ ನಾವೊಬ್ಬ ಕ್ಯಾಂಡಿಡೇಟ್ ಆಗಿ ನಿಂತಿದ್ದೇನೆ. ನಮ್ಮ ಸಮಾಜಕ್ಕಾಗಿ ತಾವು ಎಲ್ಲರೂ ನನಗೆ ಓಟು ಹಾಕಬೇಕಂತ ನಮ್ಮ ಸಮಾಜದವರಿಗೆ ಎಲ್ಲರಿಗೆ ಕಳಕಳಿಯಿಂದ ಕೇಳಿಕೊಂಡಿರ್ತೇನೆ. ಆದರೂ ನಮ್ಮ ಸಮಾಜದವರು ಹೇಳಿದ್ದಾರೆ, ಇಲ್ಲ ಓಟೆಲ್ಲ ನಿಮಗೆ ಹಾಕ್ತೀವಿ ಮತ್ತು ನಮ್ಮ ಸಮಾಜ ಒಂದು ಒಕ್ಕಟ್ಟಾಗಿ ಮಾಡುವಂಥ ಒಂದು ವಿಷಯವನ್ನು.
ಇನ್ನು ಮಾಜಿ ಸೈನಿಕ ಸಂಘದ ಸತ್ಯಪ್ಪ ರಾಮು ಕಾಳೇಲಿ ಕೂಡ ಮಾತನಾಡಿ, ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯ ಅಭ್ಯರ್ಥಿಗೆ ಮಾಜಿ ಸೈನಿಕರು ಮತ್ತು ಉಪ್ಪಾರ ಸಮಾಜದ ಬಾಂಧವರಿಂದ ಬೆಂಬಲ ವ್ಯಕ್ತವಾಗ್ತಿದೆ. ಉಪ್ಪಾರ ಸಮಾಜ ಬಾಂಧವರಿಗೆ ಇಲ್ಲಿಯವರೆಗೂ ರಾಜಕೀಯ ಸೌಲಭ್ಯ ದೊರಕಿಲ್ಲ. ಹೀಗಾಗಿ ನಮ್ಮ ಸಮಾಜದ ಸತ್ಯಪ್ಪ ಕಾಳೇಲಿ ಅವರನ್ನ ನಾವು ಬೆಂಬಲಿಸುವುದರ ಜೊತೆಗೆ ಈ ಚುನಾವಣೆಯಲ್ಲಿ ಅವರನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಿ ಕೆಲಸ ಮಾಡ್ತಿದ್ದೀವಿ ಅಂತ ತಿಳಿಸಿದ್ರು.
ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಿಂತಂಥ ಸತ್ಯಪ್ಪ ದಶರಥ್ ಕಾಳೇಲಿ ಇವರ ಗುರುತು ವಜ್ರ, 6 ನಂಬರ್ ವಜ್ರ. ವಜ್ರಕ್ಕೆ ಎಲ್ಲ ನಮ್ಮ ಉಪ್ಪಾರ ಸಮಾಜದ ಸದಸ್ಯರು ಅತ್ಯಮೂಲ್ಯವಾದ ಓಟು ಇದನ್ನು ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ಇದು ನಮ್ಮ ಉಪ್ಪಾರ ಸಮಾಜದ ಜನರಿಗೆ ಇದುವರೆಗೆ ನಮ್ಮ ಸಮಾಜದಲ್ಲಿ ಯಾವ ವ್ಯಕ್ತಿಯು MP, MLC ಈ ಇದಕ್ಕೆ ನಿಂತಿಲ್ಲ. ಆದ ಕಾರಣ ಇವನು ಈಗ ಸ್ಪರ್ಧೆಯನ್ನು ಮಾಡುತ್ತಿದ್ದಾನೆ. ಆದ ಕಾರಣ ಎಲ್ಲ ನಮ್ಮ ಸಮಾಜದ ಬಾಂಧವರು ಒಟ್ಟಾಗಿ ಇವನಿಗೆ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.
ಈ ಸಂದರ್ಭದಲ್ಲಿ ಅರ್ಜುನ್ ಕಾಳೇಲಿ, ಹನುಮಂತ ಕಾಳೇಲಿ, ಕೃಷ್ಣ ಮನೆ, ಬೀರು ಕಾಳೇಲಿ, ಭೀಮು ಕಾಳೇಲಿ, ರಾವಸಾಹೇಬ್ ಕಾಳೇಲಿ, ಸಿದ್ದರಾಯ ಕಾಳೇಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.